ತಾಳಿ ಕಟ್ಟುವಂಥ ಸಂದರ್ಭದಲ್ಲಿ ಆಕೆ ನೀವು ಗಮನಿಸಿದ್ರಿ, ಕಣ್ಣಲ್ಲಿ ನೀರು ಬರುತ್ತೆ. ನಂತರ ಈ ಮದುವೆ ಇಷ್ಟ ಇಲ್ಲ ಅಂತ ಆರಂಭದಲ್ಲಿ ಹೇಳ್ತಾರೆ, ನನಗೆ ಭಯ ಆಗ್ತಾ ಇದೆ ಅಂತ ಹೇಳ್ಕೊಳ್ತಾರೆ. ಆಮೇಲೆ ಆ ಸಂಬಂಧಿಕರು, ಅವರ ಪೋಷಕರು, ತಾಯಿ ಎಲ್ಲ ಬಂದು ಕೂಡ ಅಲ್ಲಿ ಏನಮ್ಮ ಏನಾಯಿತು, ಯಾಕೆ ಕಣ್ಣಲ್ಲಿ ನೀರು ಹಾಕ್ತಿದ್ಯಾ, ಯಾಕೆ ಭಯ ಅಂತ ಕೇಳುವಂತಹ ಸಂದರ್ಭದಲ್ಲಿ ಆಕೆ ಹೇಳ್ಕೊಳ್ತಾರೆ, ನಾನು ಈ ಥರ ರಘು ಅನ್ನುವಂತಹ ಒಬ್ಬ ಹುಡುಗನನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನಾನು ಮದುವೆ ಆದರೆ ಆತನನ್ನೇ ಮದುವೆ ಆಗ್ತೀನಿ. ಅದಕ್ಕೂ ಮುಂಚೆ ನನಗೆ ಗೊತ್ತಿರೋ ಪ್ರಕಾರ ಮಾತುಕತೆ ಆಗಿರುತ್ತೆ. ಆ ರಘು ಅನ್ನುವಂಥ ವ್ಯಕ್ತಿ ಕೂಡ ಯಾರು ಈಕೆಯನ್ನು ಇಷ್ಟಪಟ್ಟಿರ್ತಾನೆ, ಆತ ಕೂಡ ನಾನು ಬರ್ತೀನಿ, ತಲೆ ಕೆಡಿಸ್ಕೋಬೇಡ, ಧೈರ್ಯವಾಗಿರು ಅಂತ ಏನಾದರೂ ಫೋನಲ್ಲಿ ಹೇಳಿದ್ರೂ ಹೇಳಿರ್ಬಹುದು, ಗೊತ್ತಿಲ್ಲ. ಅದಕ್ಕೆ ಈಕೆ ಧೈರ್ಯವಾಗಿ ಹೇಳುವಂಥ ಕೆಲಸಗಳನ್ನು ಮಾಡಿದ್ದಾರೆ. ನಂತರ ಆತ ಹಾಗೂ ಆತನ ಸಹೋದರ, ಸ್ನೇಹಿತರು ಎಲ್ಲರೂ ಬರ್ತಾರೆ. ಬಂದು ಅಲ್ಲಿಂದ ಆಕೆಯನ್ನು ಕರ್ಕೊಂಡೋಗಿ ಪಕ್ಕದಲ್ಲೇ ಇರ್ತಕ್ಕಂಥ ಗಣೇಶ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಎಲ್ಲರೂ ಅಲ್ಲಿಗೂ ಕೂಡ ಎಲ್ಲ ರಾಜಿ ಸಂಧಾನ ಆಗುತ್ತೆ, ಎಲ್ಲ ಪ್ರಯತ್ನ ಪಡ್ತಾರೆ ಯಾಕೆ ಏನು ಅಂತ. ಆದರೂ ಕೂಡ ಯಾರು ಹೇಳಿದ್ರು ಕೂಡ ಆಕೆಯ ನಿರ್ಧಾರ ಒಂದೇ ಆಗಿರುತ್ತೆ, ನಾನು ಮದುವೆ ಆದರೆ ನಾನು ಪ್ರೀತಿ ಮಾಡಿರ್ತಕ್ಕಂಥ ರಘು ಅನ್ನೋ ವ್ಯಕ್ತಿ ಜೊತೆನೇ ಮದುವೆ ಆಗ್ತೀನಿ, ಬೇರೆ ಯಾರೊಂದಿಗೆ ಮದುವೆ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಕುಟುಂಬಸ್ಥರೆಲ್ಲ ಸೇರಿ ಗಣೇಶ ಏನೋ ದೇವಸ್ಥಾನದಲ್ಲಿ ದೇವರ ಆಶೀರ್ವಾದದೊಂದಿಗೆ ಸರಳವಾಗಿ ಮದುವೆ ಮಾಡಿಸ್ಕೊಡ್ತಾರೆ.